Welcome to our channel. ಹೇಗಿದ್ರು ಎಲ್ಲರೂ? ಇವತ್ತು ಸ್ಯಾಟರ್ಡೆ, ವೀಕೆಂಡ್ ರಜೆ ನಮ್ಗೆ. ನಾವು ಒಂದು ಕಡೆ ಹೊರಟಿದ್ದೇವೆ ಈಗ. ಎಲ್ಲಿ ಅಂತ ನಾವು ಹೇಳ್ತೇವೆ ಹೋಗುವಾಗ.
ಇದು ನೋಡಿ ಬಾಲ್ದಿ. ಬಾಲ್ದಿ ಇಟ್ಕೊಂಡು ನಾವು ಹೋಗುದು. ಎಂತ ಮಾಡುದು?
ನಾವು ಗುರೇರ್ ಮಾಲ್ಗೆ ದೇರ. ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡುವ ಅಂತ ಬಂದದ್ದು.
ನಾವು ಗಾಡಿಯಲ್ಲಿ ಪಾರ್ಕಿಂಗ್ ಮಾಡಿದ್ವಿ, ಇನ್ನು ಹೋಗುದು.
ಗುರೇರ್ ಮಾಲ್.
ಗುರೇರ್ ಮಾಲ್ ಇನ್ ದೇರಾ.
ಎಸಿ ಒಳಗೆ ಎಂಟರ್ ಆಗುವಾಗ ಒಳ್ಳೇದಪ್ಪ.
ಇಲ್ಲಿ ನೋಡಿ, ವಾಟರ್ ಫೌಂಟೈನ್. ಸನ್ ಅಂಡ್ ಸನ್ಸ್ಗೆ ಬಂದಿದ್ದೀವಿ. ಇಲ್ಲಿ ನೋಡಿ ಸೈಕಲ್. ಎಂತ, ನಿಂಗೆ ಸೈಕಲ್ ಬೇಕಾನ? ಎಷ್ಟು ಸೈಕಲ್ ಉಂಟು ನೋಡಿ. ಎಷ್ಟು ಒಂದು ಸೈಕಲ್ಗೆ ನೋಡು.
1990.
ಓ, 44, 45,000 ಒಂದು ಸೈಕಲಿಗೆ.
ಇಲ್ಲೆಲ್ಲ ಸ್ಪೋರ್ಟ್ಸ್ ವಿಯರ್ ಎಲ್ಲ ಸಿಗ್ತದೆ. ಜಾಗಿಂಗ್ ಟ್ರ್ಯಾಕ್ ಮತ್ತೆ ಜಿಮ್ಮಿಗೆ ಹೋಗ್ಲಿಕ್ಕೆ ಮತ್ತೆ ಸ್ಪೋರ್ಟ್ಸ್ ಶೂ, ಕ್ಯಾಜುವಲ್. ಸ್ವಲ್ಪ ಎಕ್ಸ್ಪೆನ್ಸಿವ್. ಕೆಲವೊಮ್ಮೆ ಆಫರ್ ಎಲ್ಲ ಇರ್ತದೆ. ಆಫರ್ ಇದ್ದದ್ದು ಕೂಡ ಇದೆ. ನಾವು ಫಸ್ಟಿಗೆ ಬ್ರ್ಯಾಂಡ್ ಫಾರ್ ಲೆಸ್ಸಿಗೆ ಹೋಗುವ. ನಾವು ಇಲ್ಲಿ ಹೋಗುವ ಬಾ, ಬ್ರ್ಯಾಂಡ್ ಫಾರ್ ಲೆಸ್ಸಿಗೆ ಹೋಗುವ. ನಾನು ಮೊನ್ನೆ ಆಕ್ಚುಲಿ ಬಂದಿದ್ದೆ ಇಲ್ಲಿ ನಂದು ಡೆಂಟಲ್ದು ಟ್ರೀಟ್ಮೆಂಟ್ಗೋಸ್ಕರ. ಆವಾಗ ನಾನು ಎಣಿಸಿದೆ ವೀಕೆಂಡಲ್ಲಿ ನಾನು ಮತ್ತು ಎಡ್ಲಿನ ಇಲ್ಲಿ ಬರುವುದಂತ ಹೇಳಿ.
ಹೌದು.
ಇಲ್ಲಿ ಶಾರ್ಟ್ಸ್ ಇದೆ ನೋಡಿ. ಇದೆಲ್ಲ ಮಿಕ್ಸ್ ಬ್ರ್ಯಾಂಡ್, ಎಲ್ಲ ಯುರೋಪ್ ಕಂಟ್ರಿದಲ್ಲಿ ಇರ್ತದೆ.
ಇದು ಕಪ್ ತುಂಬಾ ಚೆನ್ನಾಗಿದೆ, ದೊಡ್ಡದಿದೆ.
ಬೇಕಾ? ತಕೊಳ್ಬೇಕು, ತಕೊ.
ಇದು ನಾರ್ಮಲ್ ಕಪ್ಸ್ ಗಿಂತ ದೊಡ್ಡದಿದೆ ಅಲ್ಲ? 12.
ನಿಂಗೆ ಒಳ್ಳೇದು ಇವಾಗ. ನಿನಗೆ ಮತ್ತು ಮಗುವಿಗೆ ಇಬ್ರಿಗೂ ಕೊಡು. ಇದು ಫುಡ್ ಅದರಲ್ಲಿ ಸಾಕಾಗ್ತದೆ.
ಆಕ್ಚುಲಿ ಸೇಮ್ ಇತ್ತು.
ಆಯ್ತಾ, ಸೆಲೆಕ್ಟ್ ಮಾಡಿದ್ರಾ?
ಎಷ್ಟು ಚೆನ್ನಾಗಿ.
ಹೌದು, ಅದು ಬೇಕಾ? ಇದಾ?
ಇದು ದೊಡ್ಡದುಂಟಲ್ಲ.
ಹ್ಮ್. ಕಾರ್ ಬೇಕಾ? ಕಾರ್ ಯಾವ ಯಾವ ನಮೂನೆದು ಕಾರ್ ಇದೆ ನೋಡಿ ಇಲ್ಲಿ. ಎಂತ ಅದು ಬೇಕಾ ನಿಂಗೆ? ನೀನೆಂತ ಮಗುವ? ನಾವು ಶಾಪಿಂಗ್ ಮಾಡ್ಲಿಕ್ಕೆ ಹೋದ್ವಿ. ಒಂದು ಅವಳಿಗೆ ಕಪ್.
ಮಗ್ ಮಗ್.
ಮಗ್ಗಲ್ಲ, ಮಗ್ಗು ಮಾತ್ರ ತಗೊಂಡೋಗಿ ಕುಡಿಲಿಕ್ಕೆ. ತಾಯಿಗೆ ಮತ್ತು ಮಗುವಿಗೆ ಆಗುವಷ್ಟು ಒಂದು ಕ್ವಾಂಟಿಟಿ ಅಲ್ಲಿ ಇತ್ತು. ಮತ್ತೆ ಜಾಸ್ತಿ ಏನು ಶಾಪಿಂಗ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವಾಗ ನಾವು ಕ್ಯಾರಿಫೋರಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಎಂತಾದ್ರು ಶಾಪಿಂಗ್ ಮಾಡ್ಲಿಕ್ಕೆ ಉಂಟು ವೀಕ್ಲಿದು, ಏನಾದ್ರು ತಗೊಳ್ಳ ಅಂತ ಹೇಳಿ. ಇಲ್ಲಿ ಇದೆ ಟ್ರಾಲಿ. ಟ್ರಾಲಿ ಇಟ್ಕೊಂಡು ಹೋಗುದು.
ಇದು ಆಗುದಿಲ್ಲ ತೆಗಿಲಿಕ್ಕೆ.
ಮಗುವಿನ ತಾಯಿಗೆ ಫುಲ್ ಕೆಲಸ ಕೊಡುದು, ವರ್ಕೌಟ್. ಎಷ್ಟು ವೀಕ್ ಆಯ್ತು ಇವಾಗ? 26, 27 running. So doctor ಹೇಳಿದ್ದಾರೆ ಸ್ವಲ್ಪ ಎಕ್ಸರ್ಸೈಸ್ ಎಲ್ಲ ಕೊಡ್ಬೇಕಂತೇಳಿ. ಮಾವಿನಕಾಯಿ ಸೀಸನ್ ನೋಡಿ, ಯಾವ ಯಾವ ತರದ ಮಾವಿನಕಾಯಿ ಇದೆ ಅಂತ. ಇದು ನೋಡಿ, ಚಿಕ್ಕ ಮಾವಿನಕಾಯಿ. ವೆರೈಟೀಸ್ ವೆರೈಟೀಸ್ ಮಾವಿನ ಹಣ್ಣು ಸಿಗ್ತದೆ ಇಲ್ಲಿ. ಎಲ್ಲ ಹೈ ಕ್ವಾಲಿಟಿ. ನಾವು ಬಂದದ್ದು ಕ್ಯಾರಿಪರಿಗೆ, ಗುರೇರ್ ಮಾಲ್ ಹತ್ರ. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್. ಇನ್ನು ನಾರ್ಮಲ್ ಕ್ಯಾರಿಫರ್ಗಿಂತ ಇಲ್ಲಿ ತುಂಬಾ ಜಾಸ್ತಿ ಇದೆ. ಸೊ ನಾವು ಈಗೂ ಅಲ್ಲಿ ಕರಮದ ಹತ್ರನೇ ಶಾಪಿಂಗ್ ಮಾಡುದು. ಲುಲ್ಲು ಮತ್ತೆ ನೆಕ್ಸ್ಟ್ ಅಲ್ಲಿ ತಗೊಳ್ಳುವ ಅಂತೇಳಿ. Bread and butter.
ಟಾಪಿಗೆ ತಾಗ್ತದಲ್ಲ.
ಇದು ನೋಡಿ, ಎಷ್ಟು ಟಾಪ್ ಹೋಗ್ತದೆ ಗೊತ್ತುಂಟಾ? ಬಾ ಹೋಗುವ ಈ ಸೈಡ್ ಇಂದ. ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ. ಜಾಸ್ತಿ ಏನು ಶಾಪಿಂಗ್ ಮಾಡ್ಲಿಕ್ಕೆ ಇವಳಿಗೆ, ಎಡ್ಲಿನಿಗೆ ಏನು ಲೈಕ್ ಆಗ್ಲಿಲ್ಲ. ಲೈಕ್ ಆಗಿತ್ತು, ಬಟ್ ಬೇಡ ಅಂತೇಳಿ. ಎಲ್ಲ ನಮ್ಮ ಹತ್ರ ಥಿಂಗ್ಸ್ ಇದೆ. ಮತ್ತೆ
ಬೇಡದದ್ದು ತಕೊಂಡು ಹೋಗಿ ಎಂತ ಮಾಡ್ಲಿಕ್ಕೆ ತುಂಬಿಸಿ. ಮತ್ತೆ ಈಗ ಡ್ರೆಸ್ ಎಲ್ಲ ತಗೊಳ್ಳೋದು waste.
ಇವಾಗ ನಾವು ಸ್ಪೆಷಲ್ ಒಂದು ಕಡೆ ಹೋಗ್ತಾ ಇದ್ದೇವೆ. ಅವಾಗ ಬಾಲ್ದಿ ತೋರಿಸಿದಲ್ಲ, ಆ ಬಾಲ್ದಿಯಲ್ಲಿ ಏನ್ ತಕೊಳ್ತೇವೆ ಅಂತ ಹೇಳಿ ನಿಮ್ಗೆ ತೋರಿಸ್ತೇವೆ. ಎಡ್ಲಿನ್ ಅವ್ರದ್ದು ಬ್ಲಾಗ್ ಚಾನೆಲ್, ನಾನು ಅವರಿಗೆ ಸಪೋರ್ಟ್ ಮಾಡು ಅಲ್ಲ ಎಡ್ಲಿನ್? ಮತ್ತೆ ಅವಳು ನಂಗೆ ಬೈತಾಳೆ, ನೀನು ಸಪೋರ್ಟ್ ಮಾಡುದಿಲ್ಲ, ನಾನೇ ಮಾಡಬೇಕು, ನನಗೆ ಕೆಲಸ ಉಂಟು, ಅದು ಇದು ಅಂತೇಳಿ. ಸೊ ನಮ್ದು ಕಾರ್ ಇಲ್ಲೇ ಇದೆ, ಪಾರ್ಕಿಂಗ್ ಕೂಡ ಹತ್ತಿರದಲ್ಲಿ ಸಿಕ್ಕಿದೆ. ಇವಾಗ ನಾವು ಸಿಕ್ಕುವ.
ನಾವೀಗ ಒಂದು ಒಳ್ಳೆ ಪ್ಲೇಸಿಗೆ ಹೋಗ್ತಿದ್ದೇವೆ. ಮ್ಯಾಂಗ್ಳೂರಿಯನ್ಸ್ ಇದು ತುಂಬಾ ಫೇವ್ರೇಟ್ ಪ್ಲೇಸ್.
ಅವಾಗ ಬಾಲ್ದಿ ತಗೊಂಡಿದ್ವಿ ಅಲ್ಲ, ಅಲ್ಲಿ ಇವಳಿಗೆ ತಿನ್ಬೇಕಂತ ಹೇಳಿದೆ ಫಿಶ್.
ನಾವು ಫಿಶ್ ಮಾರ್ಕೆಟ್ಗೆ ಹೋಗ್ತಿದ್ದೇವೆ. ದುಬೈಯಲ್ಲಿ ದೊಡ್ಡ ಫಿಶ್ ಮಾರ್ಕೆಟ್.
ವಾಟರ್ ಫ್ರಂಟ್ ದೇರದಲ್ಲಿದೆ, ಸ್ವಲ್ಪ ಎದುರುಗಡೆ. ಇಲ್ಲಿಂದ ಒಂದು 4 ಕಿಲೋಮೀಟರ್ ಇದೆ. ಇಲ್ಲೇನು ಅಷ್ಟು ಸೆಕೆ ಅಂತ ಫೀಲ್ ಆಗುದಿಲ್ಲ. ಆದ್ರೆ ನಾನು ಇಂಡಿಯಾಕ್ಕೆ ಹೋದ್ರೆ ಅಲ್ಲಿ ಒಂಥರ ಬೇರೆನೆ, ಬೇರೆ ಟೈಪ್ ಸೆಕೆ. ನಮ್ಮ ಮಂಗಳೂರು ಸೈಡ್ ಅಲ್ಲಿ ಅಂದ್ರೆ ಅದೊಂಥರ ಮೈಯೆಲ್ಲ ಫುಲ್ ಸ್ಟಿಕ್ಕಿ ಸ್ಟಿಕ್ಕಿ ಇರೋದು. ಇಲ್ಲಿ ಇದು ಸೆಕೆ ಓಕೆ ಆಕ್ಚುಲಿ, ಅಷ್ಟೇನು ಅಂತ ಇಲ್ಲ. ಈವ್ನಿಂಗ್ ಮತ್ತೆ ಮಾರ್ನಿಂಗ್ ತುಂಬಾ ಕೋಲ್ಡ್ ಇರ್ತದೆ ಹಾಗೆ.
ನಾವು ಮೇನ್ ಕ್ರ್ಯಾಬ್ ತಗೊಳ್ಳಿಕ್ಕೆ ಹೋಗುದು, ಜೆಂಜಿ, ಏಡಿ ಮೀನು.
ಹಿಂಗೆ ಕ್ರ್ಯಾಬ್ ತಿನ್ಬೋದು ಇವಾಗ?
ಈಗ ಎಂತ ಸಹ ತಿನ್ಬೋದು, ಥರ್ಡ್ ಟ್ರೈಮಿಸ್ಟರ್. ಈವನ್ ಪಪ್ಪಾಯ ಕೂಡ ತಿನ್ಬೋದು, ಪೈನಾಪಲ್.
ಅದು ಝೂಮ್ ಮಾಡಿ. ವಾಟರ್ ಫ್ರಂಟ್ ಮಾರ್ಕೆಟ್. ಮೀನಿನ ಮಾರ್ಕೆಟ್ಗೆ ಬಂದದ್ದು ಇವಾಗ. ಇಲ್ಲಿ ಇವತ್ತು ಫುಲ್ ವೀಕೆಂಡ್ ಅಲ್ವಾ, ಫುಲ್ ಬ್ಯುಸಿ.
ಮೇಡಮ್ ಬಿಟ್ರು, ಸೀದಾ ಹೋದ್ರು. ಅವರೀಗ ಫುಲ್ ಅಡ್ವಾಂಟೇಜ್ ತಗೊಳ್ತಾ ಇದ್ದಾರೆ ಪ್ರೆಗ್ನೆನ್ಸಿ. ಇವಾಗ ನೋಡಿ, ಟ್ರಾಲಿ ನಾನು ತಗೊಳ್ತೇನೆ ಅಂತ ಹೇಳಿ ದೊಡ್ಡ ಜನ ಮಾಡ್ತಾರೆ. ತಗೊಳ್ತೀಯ ಟ್ರಾಲಿ? ನೋಡಿ, ನಾನು ಹೇಳಿಲ್ವಾ? ಎಲ್ಲ ಕೈಗೆ ಸಿಕ್ಬೇಕು ಅಷ್ಟೇ. ಇಲ್ಲಿ ನೋಡಿ, ಯಾವ್ದೋ ಒಂದು ಮೀನು ಇದೆ, ಅಮೂರ ಅಂತ. ಅಮೂರ್ ಗೊತ್ತಿಲ್ಲ. ಇದೊಂದು ಏಡಿ ನೋಡಿ, ಇದಕ್ಕೆ ಏನೋ ಒಂದು ನೆಟ್ವರ್ಕ್ ತರ ಒಂದು ಕೊಟ್ಟಿದ್ದಾರೆ. ಅಂದ್ರೆ ಅದು ಕಟ್ಟಿದ್ದಾರೆ ಆಕ್ಚುಲಿ, ಕಷ್ಟದ ಅಂತ. ಇದಕ್ಕೆಲ್ಲ ರೇಟ್ ತುಂಬಾ ಜಾಸ್ತಿ. ಹಲೋ ಏಡಿ, ಹೇಗಿದ್ಯಾ? ಇದು ಯಾಕೆ ಕ್ರಾಸ್ ನಡೆಯುದಂತ ಗೊತ್ತಾಗುದಿಲ್ಲ. ನಿಮ್ಗೆ ಎಂತಾದ್ರೂ ಗೊತ್ತಿದ್ರೆ ಇದು ಯಾಕೆ ಕ್ರಾಸ್ ನಡೀತದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ನೋಡಿ, ಹಾವು ನೋಡಿ, ಹಾವು ಹಾವು ತರಾನೇ ಇದೆ ಅಲ್ಲ ಇದು ಮೀನು. ಇದು ಒಂದೊಂದು ಸೈಜ್ ನೋಡಿ ಹೇಗಿದೆ ಅಂತ. ಲಾಬ್ಸ್ಟರ್ ಕಂಡಪಟ್ಟೆ ದೊಡ್ಡದಿದೆ. ಬಾ, ಮೀನ್ ತಗೊಳ್ಳಿಕ್ಕೆ ಹೋಗುವ. ಏನ್ದೆ ಕುತ್ಕೊಂಡು ಸಾಕಾಗ್ತದಾ? ನಾನು ತಗೊಳ್ತೇನೆ ಟ್ರಾಲಿ, ನೀನು ವಿಡಿಯೋ ತೆಗಿ. ತೆಗಿತ್ಯಾ?
35, 35. 35. बड़ा नहीं है, बड़ा नहीं है, हल्का वाला है। वो भी आपके सामने अभी 25।
कितने में चाहिए?
ಕಿತ್ನೆ? ಮೀನ್ ತಕೊಂಡಾಯ್ತು. ಇವಾಗ ನಾವು ಕಟ್ಟಿಂಗ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇಷ್ಟು ಮೀನ್ ತಕೊಂಡಿದ್ದೇವೆ ನಾವು ಒಂದು ವೀಕಿಗೆ.
2 ವೀಕಿಗೆ ಸಾಕಂತೆ. ನೋಡಿ, ಆಕ್ಚುಲಿ ಎಡ್ಲಿನಿಗೆ ಕ್ರ್ಯಾಬ್ ತಿನ್ಬೇಕಂತ ಆಸೆ ಆಯ್ತು, ಅದಕ್ಕೋಸ್ಕರ ನಾವು ಇಲ್ಲಿ ಬಂದದ್ದು. ನಾವು ಫಿಶ್ ತಗೊಂಡಿದ್ವಲ್ಲ, ಇವಾಗ ಅದು ಕಟ್ಟಿಂಗ್ ಕೊಟ್ಟಿದ್ದೇವೆ. ಆರು ಟೈಪ್ ಇದು ಫಿಶ್ ತಗೊಂಡಿದ್ದೇವೆ. ಸೊ ಇದು ಕಟ್ಟಿಂಗ್ ಈಗ 35 ದಿರಮ್ ಅಷ್ಟು ಆಗ್ತದೆ. ಅದು ಕೂಡ ಲೇಡೀಸ್ ಅಂತೇಳಿ ಸ್ಪೆಷಲ್ ಕೌಂಟರ್ ಇದು. ಸೊ ನೋಡ್ಬೇಕು ಎಷ್ಟೊತ್ತಿಗೆ ಬರ್ತದೆ ಅಂತೇಳಿ. ನಮ್ಮ ಟೋಕನ್ ನಂಬರ್ಗೆ ವೇಟ್ ಮಾಡ್ತಾ ಇದ್ದೇವೆ.
ನಾವಿಲ್ಲಿ ಫಿಶ್ ಕಟ್ಟಿಂಗ್ ಎಲ್ಲ ಮಾಡಿ ಈಗ ಕೊಟ್ರು, ಈಗ ತಕೊಂಡು ಹೋಗ್ತಾ ಇದ್ದೇವೆ. ಈಗ ಮನೆಗೆ ಹೋಗಿ ಮಸಾಲ ಮಾಡ್ಬೇಕು ಸಪ್ರೇಟ್. ಕೆಲವು ಫಿಶ್ಗೆ ಗ್ರೀನ್ ಮಸಾಲ ಸೂಟ್ ಆಗ್ತದೆ, ಮತ್ತೆ ಕೆಲವುದಕ್ಕೆ ರೆಡ್ ಮಸಾಲ, ಅಂದ್ರೆ ಗ್ರೈಂಡ್ ಮಾಡ್ತಾರಲ್ಲ ಚಿಲ್ಲಿ ಎಲ್ಲ, ಅದು ಸೂಟ್ ಆಗ್ತದೆ. ಹಾಗೆ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ.
ಆವಾಗ ಬಾಲ್ದಿ ನನ್ನದಲ್ಲ, ಯಾವುದೇ ಫಿಶ್ ಇಟ್ಟು ಇಲ್ಲಂದ್ರೆ ಕಾರ್ ಎಲ್ಲ ಸ್ಮೆಲ್ ಬರ್ತದೆ. ಒಂದು ಬಾಲ್ದಿ ಫುಲ್ ಫಿಶ್ ಆಯ್ತು.
ಇನ್ನು ಒಂದು ವಾರಕ್ಕೆ ಏನ್ ಟೆನ್ಷನ್ ಇಲ್ಲ, ಒಂದು ವಾರ ಜಾಸ್ತಿ ಬರ್ಬೋದು. ವೆಜ್ ಮಾಡುವಾಗ ಫಿಶ್ ಫ್ರೈ ಮಾಡುದು, ಮತ್ತೆ ಕೆಲವು ಫಿಶ್ ಪದಾರ್ಥ ಮಾಡುದು. ಹಾಯ್, ನಮ್ದು ಆಯ್ತು ಎಲ್ಲ ಶಾಪಿಂಗ್, ಫಿಶ್ ಶಾಪಿಂಗ್ ಆಯ್ತು. ಈಗ ಹೋಗ್ತಾ ಇದ್ದೇವೆ ನಾವು. ಇಲ್ಲಿ ಆಯ್ತು, ಟೈಮ್ 2 ಗಂಟೆ ಆಯ್ತು. ಈಗ ಹೋಗುದು.
ಕಂಡಪಟ್ಟೆ ಫಿಶ್ ಶಾಪಿಂಗ್ ಆಯ್ತು. ಎಲ್ಲ ಫಿಶ್ ತಿನ್ನುದು.
ಫಿಶ್ ಹೆಲ್ತಿಗೆ ಒಳ್ಳೇದಲ್ಲ.
ಒಂದು ವೆಜ್, ಒಂದು ಫಿಶ್.
ಊರಲ್ಲಿ ಎಲ್ಲ ಡೈಲಿ ತಿಂತೇವಲ್ಲ ಫಿಶ್, ಅದು ಫ್ರೆಶ್ ಇರ್ತದೆ.
ಇಲ್ಲಿದು ಫ್ರೆಶ್ ಇಲ್ಲ.
ಅಲ್ಲ, ಫ್ರೆಶ್ ಇದೆ, ಅಲ್ಲಿ ಡೈಲಿ ಬರ್ತಾರಲ್ಲ ಮನೆ ಮನೆಗೆ.
ಅದು ಕೂಡ ಐಸಲ್ಲಿ ಇಡ್ತಾರೆ. ಅಂದ್ರೆ ಅಷ್ಟು ಫಿಶ್ ಸೀಸನ್ ಅಲ್ಲಿ ಒಳ್ಳೆ ಫ್ರೆಶ್ ಎಲ್ಲ ಸಿಗ್ತದೆ.
ಅಲ್ಲಿ ಊರಲ್ಲಿ ಕೂಡ ರೇಟ್ ಈಗ ಜಾಸ್ತಿ ಫಿಶ್.
ನಾವು ಮನೆಗೆ ಮುಟ್ಟಿ ಫಿಶ್ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೇವೆ. ಇವಾಗ ಹೆಂಡತಿಗೆ ಸ್ವಲ್ಪ ಹಸಿವು ಆಗ್ತದೆ ಅಂತೆ. ಅದಕ್ಕೆ ನಾವು ಇವಾಗ ಇಲ್ಲಿ ಒಂದು ಕೊಕ್ಕೋ ಹೌಸ್ ಅಂತೇಳಿ ಒಂದು ಹೋಟೆಲ್ ಇದೆ, ಅಲ್ಲಿ ಹೋಗಿ ಇವರಿಗೆ ಈಗ ಊಟ ಮಾಡಿಸಿ, ಅಂದ್ರೆ ಊಟ ಮಾಡ್ಲಿಕ್ಕೆ ಅಲ್ಲಿ ಹೋಗ್ಬೇಕಂತೆ. ಬಾಯ್ಲ್ಡ್ ರೈಸ್ ಬೇಕಂತೆ ಇವರಿಗೆ. ಸೊ ಅಲ್ಲಿ ಹೋಗುದು. ಕೆಳಗೆ ನೋಡಿ, ಮೇಲೆ ನೋಡಿ, ಮೇಲೆ ನೋಡಿ, ಮತ್ತೆ ನನ್ನನ್ನು ಮೇಲೆ ಕಳಿಸಬೇಡ. ಎಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಇದೆಲ್ಲ ಅಂತ ಹೇಳುದು. ಯಬ್ಬಾ, ಈಗ ಇಬ್ರು ತೋರ ಆಗಿದ್ದೇವೆ. ನಾನು ಕೂಡ ತೋರ ಆಗಿದ್ದೇನೆ, ಹೆಂಡತಿ ಕೂಡ ತೋರ. ಸೊ ನಾವು ಕೊಕ್ಕೋ ಹೌಸಿಗೆ ಹೋಗುವ. ಬಿಸಿಲು ನೋಡಿ, ಬಿಸಿಲು, ಕಂಡಪಟ್ಟೆ ಬಿಸಿಲು. ಆದ್ರೆ ಏನೋ ಒಂಥರ
ಬಿಸಿ.
ಈ ಬಿಸಿಲಲ್ಲಿ ಒಂಥರ ಖುಷಿ ಆಗ್ತದೆ. ಅದೇ ಮಂಗಳೂರಲ್ಲಿ ಬಿಸಿಲು ನೋಡಿದ್ರೆ ಓಡುವ ಅಂತ ಆಗ್ತದೆ ಅಷ್ಟೊಂದು. ಇದು ಬಿಸಿಲು ಪ್ರಾಕ್ಟೀಸ್ ಆಗಿದೆ ಅಲ್ಲ, ಹಾಗೆ.
ಇಲ್ಲಿ.
ಮಾಸ್ಕ್ ಇಲ್ವಾ? ಇದು ಹೊಸತಾದದ್ದು ಇಲ್ಲಿ. ಇವಾಗ ಇಲ್ಲಿ ಪ್ರೇಯರ್ ಆಗ್ತಾ ಉಂಟು. ಅಂದ್ರೆ ಪ್ರೇಯರ್ ನಿನ್ನೆ ಫ್ರೈಡೆ ಅಲ್ಲ, ನಿನ್ನೆ ಪ್ರೇಯರ್ ಆಗ್ತಾ ಉಂಟು. ತುಂಬಾ ಒಳ್ಳೆ ಇದೆ ಮಾಸ್ಕ್, ಒಳ್ಳೆ ಅಷ್ಟು ತುಂಬಾ ನೀಟಾಗಿ ಒಳ್ಳೆ ಮಾಡಿ ಕಂಪ್ಲೀಟ್ ಎಲ್ಲ ಮಾಡಿದ್ದಾರೆ. ಸ್ಟಾರ್ ಬಿರಿಯಾನಿ ನೋಡಿ ಇಲ್ಲಿ, ಒಳ್ಳೆ ಅಂಬೂರ್ ಬಿರಿಯಾನಿ ಅಂತ ಅದು ಒಂದು ಒಳ್ಳೆ ಇದೆ.
ಅಲ್ಲಿ ಕೂಡ ಒಳ್ಳೆ ಉಂಟಲ್ಲ.
ಈ ಹೋಟೆಲ್ಗೆ ಬಂದದ್ದು.
ನಂಗೆ ಇದು ಬೇಕು.
ಕೊಕ್ಕೋ ಹೌಸ್ ನೋಡಿ. ಇವರಿಗೆ ಈಗ ಇದು ಊಟ ಮಾಡ್ಲಿಕ್ಕೆ ಬೇಕಂತೆ.
ಬಾಯ್ಲ್ಡ್ ರೈಸ್ ಮತ್ತೆ.
ಈ ಹುಡುಗಿಗೆ ಬಾಯ್ಲ್ಡ್ ರೈಸ್ ಅಂದ್ರೆ ಆಯ್ತು. ಗೊತ್ತಿಲ್ಲ, ಇವರಿಗೆ ಗದ್ದೆ ಮನೆ ಇದ್ದಿದ್ರೆ ಇವಳು ಬಾಯ್ಲ್ಡ್ ರೈಸ್ ಅಲ್ಲಿ ಇವಳೇ ಊಟ ಮಾಡ್ತಿದ್ಲ ಅಂತ. ನಾನು ಹೇಳಿದಲ್ಲ ಬೊಂಡದ್ದು ಅಂತ ಹೇಳಿ, ನೋಡಿ ಬೊಂಡದ್ದು ಕರಿ ಈ ತರ ಏನೋ ಒಂದು ಚಿಕನ್ ಕರಿ, ಪ್ರಾನ್ಸ್ ಕರಿ ಏನೋ ಮಾಡಿ ಕೊಡ್ತಾರೆ ಅಂತ ಖುಷಿಯಾ ನೋಡಿ ಗೈಸ್. ಇಷ್ಟೆಲ್ಲ ಕಷ್ಟ ಬರಬೇಕು ಮದುವೆ ಆದ್ರೆ, ಇಷ್ಟೆಲ್ಲ ತಾಪತ್ರ ಇದೆ. ಈಸಿ ಇಲ್ಲ ಲೈಫ್, ಗೊತ್ತಾಯ್ತಲ್ಲ.
ರೋಸ್ಟ್.
ಸಾಂಬಾರ್ ಸಹ ಬಾತೇನಾ? ನೋಡಿ ಬೊಂಡದು ಇದು ಎಂತ ಅಂತ ಗೊತ್ತಿಲ್ಲ. ಇನ್ನೊಮ್ಮೆ.
ಹೀಗೆ ಕೈ ಹಾಕಿ ಹೀಗೆ ತರ್ಕೊಂಡು ಹೋಗು.
ಎಲ್ಲಿ ಕೈ ಹಾಕುದು?
ಈ ಹೊಟ್ಟೆ ಒಳಗೆ.
ಹೊಟ್ಟೆಯೊಳಗೆ ಕೈ ಹಾಕಿದ್ರೆ ಕಷ್ಟ. ಓಕೆ, ಊಟ ಬರುವಾಗ ನಿಮ್ಗೆ ತೋರಿಸ್ತೇನೆ. ಊಟ ಬಂದಾಯ್ತು. ಎಲ್ಲ ಡಿಶ್ ಇದೆ ನೋಡಿ. ಇದು ಸ್ಪೆಷಲ್ ತಾಲಿಗೆ ಬಂದದ್ದು. ಒಂದು ಬೂತಾಯಿ ನೋಡಿ, ಚಿಕನ್ ಕರಿ ಎಲ್ಲ ಇದೆ ಇದರಲ್ಲಿ. Fish curry, chicken piece.
ಅಲ್ಲ ಮೇಡಮ್, ಮೇಡಮ್, ಊಟ ಮಾಡಿ. ಇದು ನೋಡಿ, ಸ್ಪೆಷಲ್ ವಾಟರ್. ಇದು ಯಾವ ಹೋಟ್ಲಿಗೆ ಹೋದ್ರೂ ಇಲ್ಲಿ ಒಂದು ಸಿಗ್ತದೆ. ಸ್ಟಾರ್ಟ್ ಮಾಡು ಬ್ಯಾಟಿಂಗ್ ಮಾಡಲಿಕ್ಕೆ. ಎಲ್ಲ ಖಾಲಿ ಮಾಡ್ತೀಯಲ್ಲ, ಫಿನಿಶ್ ಮಾಡ್ತೀಯಲ್ಲ? ಅದೆಲ್ಲ ಮತ್ತೆ ಮತ್ತೆದೆಲ್ಲ ಫಿನಿಶ್ ಮಾಡ್ತೀಯಲ್ಲ? ರೈಸ್ ಜಾಸ್ತಿ ಊಟ ಮಾಡಬಾರ್ದು ಅಂತ ಹೇಳಿದ್ರೆ, ಇವಳಿಗೆ ರೈಸೇ ಬೇಕು. ಯಾರೆಲ್ಲ ದುಬೈಯಲ್ಲಿ ಇದ್ದೀರಾ, ಬುರ್ಜುಮಾನ್, ಬರ್ ದುಬೈ, ಕರಮದಲ್ಲಿ ಈ ಹೋಟೆಲ್ ಒಂದು ಸ್ವಲ್ಪ ಟ್ರೈ ಮಾಡ್ಬೋದು. ಒಂಥರ ಸ್ಪೆಷಲ್ ಒಂಥರ ಇದು ಇದೆ. ನಾವು ಒಂದು ಲಾಸ್ಟ್ ಟೈಮ್ ಬಂದಿದ್ವಿ. ಲಾಸ್ಟ್ ಲಾಸ್ಟ್ ಟೈಮ್ ಒಂಥರ, ಹೌದು, ಲಾಸ್ಟ್ ಟೈಮ್ ನಾವು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಂದದ್ದು, ಒಳ್ಳೆ ಇತ್ತು. ಈ ಥರ ಇದೆ. ಖುಷಿ ಆಯ್ತಾ? ಹ್ಯಾಪಿಯಾ? ಬೇಗ ಊಟ ಮಾಡಿ ಇವಾಗ. ಜಾಸ್ತಿ ಓವರ್ ಆಕ್ಟಿಂಗ್ ಮಾಡಬೇಡ.
ಓವರ್ ಆಕ್ಟಿಂಗ್ ಅಲ್ಲ, ನಂಗೆ ಬರೋದು ಅದಲ್ಲ.
ನಾವು ಇದೇ ಹೋಟೆಲ್ಗೆ ಬಂದದ್ದು, ಕೊಕ್ ಹೌಸ್ ಅಂತೇಳಿ. ಸ್ಪೆಷಲ್ ಮೀಲ್ ತಿಂದದ್ದು ನಾವು, ತುಂಬ ಚೆನ್ನಾಗಿತ್ತು. ನೀವು ಕೂಡ ಬರ್ಬೋದು. ಇದೇ ಥರ ಸ್ಪೆಷಲ್ ಮೀಲ್. ಅದರಲ್ಲಿ ಮತ್ತೆ ನಾವು ಇದು ದೋಸೆ ಮತ್ತೆ ಏನೋ ಸ್ಪೈಸಸ್ ಎಲ್ಲ ಇತ್ತು. ಇದು ಒಳ್ಳೆ ಒಳ್ಳೆ ಪ್ಲೇಸ್, ನೀವು ಇಲ್ಲಿ ಬರ್ಬೋದು. Okay, so who are near by Karama, Bur Dubai, so please visit this hotel.
Snacks, tea snacks also.
ಯಾ, ಇಲ್ಲೇ ಇದೆ. ನಮ್ದು ರೂಮು ಅಲ್ಲೇ ಇದೆ.
ಫುಡ್ ತುಂಬಾ ಟೇಸ್ಟ್ ಇತ್ತಲ್ಲ.
ಸೊ ನಮ್ದು ಊಟ ಆಯ್ತು. ನಮ್ಮ ಮೇಡಮ್ ಕಂಡಪಟ್ಟೆ ಊಟ ಮಾಡಿದ್ರು, ಎರಡು ಎರಡು ಸತಿ ಬ್ಯಾಟಿಂಗ್ ಮಾಡಿದ್ರು. ಇನ್ನು ಹೋಗಿ ಮಲಗುದಂತೆ.
ಇಮ್ಲಿ can.
ಹ?
ಇಮ್ಲಿ can.
ಇಬ್ಲಿ ಕ್ಯಾಂಡಿ ಅಂತೆ, ಎಂತದು ಸಿಕ್ಕಿದ್ದಲ್ಲ. ಹಾ, ಓಕೆ ಓಕೆ, ಸಿಗುವ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಿಮಗೆ 2 ಡೇಸ್ ಒಂದ್ಸತಿ ನಾವು ವ್ಲಾಗ್ ಹಾಕ್ತೇವೆ. ಸೊ ಫುಲ್ ಸಪೋರ್ಟ್ ಮಾಡ್ತಾ ಇದ್ದೇನೆ ನಮ್ಮ ಮೇಡಮ್ಗೆ. ಅವರು ವ್ಲಾಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಅವರು ಬ್ಯುಸಿ ಬ್ಯುಸಿ ಇದ್ದಾರೆ, ಅದಕ್ಕೋಸ್ಕರ. ಓಕೆ, ಸಿಗುವ. ಬಾಯ್, ಟೇಕ್ ಕೇರ್.